Karnataka Sangha Qatar ದೋಹಾದ ಪರ್ಲಿಂಗ್ ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಅತ್ಯಂತ ಯಶಸ್ವಿಯಾಗಿ ಆಚರಿಸಿತು. ಯೋಗ ಮತ್ತು ಧ್ಯಾನದ ಮೂಲಕ ದೈಹಿಕ ಹಾಗೂ ಮಾನಸಿಕ ಯೋಗಕ್ಷೇಮವನ್ನು ಉತ್ತೇಜಿಸುವ ಗುರಿಯೊಂದಿಗೆ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಪ್ರಮುಖ ಮುಖಂಡರು, ಆರೋಗ್ಯದ ರಾಯಭಾರಿಗಳು ಹಾಗೂ ಸಂಘದ ಸದಸ್ಯರುಗಳು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
Karnataka Sangha ಕತಾರ್ನ ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿಯವರು ಆರಂಭಿಕ ನುಡಿಗಳ ನಂತರ ಕನ್ನಡ ಅಭಿವೃದ್ಧಿ ಕಾರ್ಯದರ್ಶಿ ಭೀಮಪ್ಪ ಕೋತ ಅವರು ಸಮರ್ಥವಾಗಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಅಧ್ಯಕ್ಷರಾದ ರವಿಶೆಟ್ಟಿಯವರು ಸಭೆಯನ್ನ ಸ್ವಾಗತಿಸಿ ಎಲ್ಲರೂ ಯೋಗವನ್ನ ತಮ್ಮ ನಿತ್ಯ ಅಭ್ಯಾಸವನ್ನಾಗಿ ಮಾಡಿಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ಅಮೂಲ್ಯ ನುಡಿಗಳನ್ನು ಉಲ್ಲೇಖಿಸಿದರು. ಅಭ್ಯಾಸದ ಮೂಲಕ ಯೋಗ, ಯೋಗದ ಮೂಲಕ ಜ್ಞಾನ, ಜ್ಞಾನದ ಮೂಲಕ ಪ್ರೀತಿ ಮತ್ತು ಪ್ರೀತಿಯ ಮೂಲಕ ಆನಂದದ ಜೀವನ ಎಂದು ಹೇಳಿದರು. ಯೋಗ ಮತ್ತು ಧ್ಯಾನ ತರಬೇತಿಯ ಅನಿತಾ ಪಾಪಲೆಯವರು ನೆರೆದಿರುವ ಸರ್ವ ಸದಸ್ಯರಿಗೆ ಯೋಗಾಭ್ಯಾಸ ಹಾಗೂ ಜಯವಾಣಿಯವರು ಧ್ಯಾನಾಭ್ಯಾಸದ ತರಬೇತಿಯನ್ನ ನೀಡಿದ್ರು. ಹಾಜರಿದ್ದ ಎಲ್ಲರೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದ ಕೊನೆಯಲ್ಲಿ Karnataka Sangha Qatar ಬೆಳ್ಳಿ ಮಹೋತ್ಸವದ ವಿಶೇಷ ಕರ್ನಾಟಕ ರಾಯಲ್ಸ್ ಕ್ರಿಕೆಟ್ ತಂಡದ ಸಹಭಾಗಿತ್ವದಲ್ಲಿ ಆಯೋಜಿಸಲಾಗುತ್ತಿರುವ ಕರ್ನಾಟಕ ರಜತ ಕಪ್ ಕ್ರಿಕೆಟ್ ಪಂದ್ಯಾವಳಿಯ ಅಧಿಕೃತ ಪ್ರಚಾರ ಫಲಕವನ್ನು ಖ್ಯಾತ ಕ್ರಿಕೆಟ್ ಉತ್ಸಾಹಿ ಮತ್ತು ಸಮುದಾಯದ ನಾಯಕ ಅಸ್ಮತ್ ಅಲಿ ಅವರು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ Karnataka Sangha ಕತಾರ್ನ ಸಲಹೆಗಾರರು, ನಿರ್ವಹಣಾ ಸಮಿತಿ ಮತ್ತು ಕರ್ನಾಟಕ ರಾಯಲ್ಸ್ ಪ್ರತಿನಿಧಿಗಳು ಭಾಗವಹಿಸಿದ್ರು. Karnataka Sangha ಕತಾರ್ನ ಉಪಾಧ್ಯಕ್ಷರಾದ ರಮೇಶ್ ಕೆಎಸ್ ಅವರು ತರಬೇತುದಾರರು ಮತ್ತು ಕಾರ್ಯಕ್ರಮಕ್ಕೆ ಸಹಕಾರವನ್ನ ನೀಡಿದವರನ್ನ ಗುರುತಿಸಿ ಧನ್ಯವಾದ ಅರ್ಪಿಸಿದರು. ಯೋಗಾಚರಣೆಗೆ ಪೂರಕವಾದ ಆರೋಗ್ಯಕರ ಉಪಹಾರಗಳನ್ನು ಜಯವಾಣಿ ತಂಡದವರಿಂದ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ Karnataka Sangha ಕತಾರ್ನ ಸಲಹಾ ಸಮಿತಿಯ ಅಧ್ಯಕ್ಷ ಮಹೇಶ್ ಗೌಡ, ಸಲಹೆಗಾರರಾದ ಅರುಣ್ ಕುಮಾರ್, ಮಧು ಎಚ್ಕೆ, ಡಾಕ್ಟರ್ ಸಂಜಯ್ ಕುದ್ರಿ, ಐಎಸ್ಸಿ ಸಮಿತಿಯ ಸದಸ್ಯ ಚಂದ್ರಶೇಖರ್ ಅಂಗಡಿ, ಐಎಸ್ಸಿ ಸಲಹಾ ಸಮಿತಿಯ ಸದಸ್ಯ ಸುಬ್ರಹ್ಮಣ್ಯ ಹೆಬ್ಬಾಗಿಲು, ಐಸಿಸಿ ಮಾಜಿ ಅಧ್ಯಕ್ಷೆ ಮಿಲನ್ ಅರುಣ್, ತುಳುಕೂಟ ಕತಾರ್ನ ಅಧ್ಯಕ್ಷ ಸಂದೇಶ್ ಆನಂದ್, ಬನ್ಸ್ ಕತಾರ್ನ ಅಧ್ಯಕ್ಷ ನವೀನ್ ಶೆಟ್ಟಿ, ಬಿಲ್ಲವಾಸ್ ಕತಾರ್ನ ಅಧ್ಯಕ್ಷೆ ಅಪರ್ಣಾ ಶರತ್ ಸೇರಿದಂತೆ ಹಲವಾರು ಪ್ರಮುಖ ಸಮುದಾಯದ ನಾಯಕರು ಮತ್ತು ಕರ್ನಾಟಕ ಮೂಲದ ವಿವಿಧ ಸಂಘಗಳ ಪ್ರತಿನಿಧಿಗಳು ಭಾಗವಹಿಸಿದ್ರು. KSQ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಸ್ವಯಂಸೇವಕರು ಕಾರ್ಯಕ್ರಮದ ಯಶಸ್ಸಿಗೆ ಉತ್ಸಾಹದಿಂದ ಸಹಕರಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡ ಸಮುದಾಯದ ಸದಸ್ಯರು ಮತ್ತು ಸಕಾರಾತ್ಮಕ ಶಕ್ತಿಯೊಂದಿಗೆ Karnataka Sangha Qatar ಭಾರತೀಯ ಸಮುದಾಯದಲ್ಲಿ ಮತ್ತು ವಿಶೇಷವಾಗಿ ಕತಾರ್ನಲ್ಲಿರುವ ಕನ್ನಡಿಗರ ಸಮುದಾಯದಲ್ಲಿ ಆರೋಗ್ಯ, ಸಂಸ್ಕೃತಿ ಮತ್ತು ಏಕತೆಯನ್ನು ಬೆಳೆಸುವ ತನ್ನ ಬದ್ಧತೆಯನ್ನು ಮತ್ತೊಮ್ಮೆ ದೃಢಪಡಿಸಿತು. Bureau report, V four News, Doha, Qatar.